ಹಾಯ್ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ನೋಡೋಣ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಭೂಮಿ ಲಕ್ಷ್ಮಿ ಅಕ್ಕಂಗೆ ಫೋನ್ ಮಾಡ್ತಾಳೆ. ಲಕ್ಷ್ಮಿ ಅಕ್ಕ ಅವತ್ತು ಬಂದಿದ್ರು ಅಂತಲ್ಲ, ಅದೇ ಪೂಜೆ ಸಮಯದಲ್ಲಿ ವರಮಹಾಲಕ್ಷ್ಮಿ ಇದನ್ನ ಮುತ್ತೈದೆ ಬಾಗಿನ ತಗೊಂಡೋದ್ರಲ್ಲ, ಅವ್ರಿದಾರ ಲಕ್ಷ್ಮಿ ಅಕ್ಕ? ಅವ್ರ ಹೆಸರೇನು ಹೇಳು? ಕವಿತಾ ಅಂತ ಹೇಳಿ ಭೂಮಿ. ಇದಾರೇನ್ ಲಕ್ಷ್ಮಿ ಅಕ್ಕ? ಹ್ಮ್ ಇದಾರಮ್ಮ, ಮನೇಲೇ ಇದ್ದಾರೆ, ಇರ್ಸ್ಕೊಂಡಿದ್ದೀನಿ. ಅದಕ್ಕೆ ಭೂಮಿ ಹೇಳ್ತಾಳೆ, ಲಕ್ಷ್ಮಿ ಅಕ್ಕ ಯಾಕೋ ನೋಡ್ಬೇಕು ಅಂತ ಅನ್ನಿಸ್ತಾ ಇದೆ ನನಗೆ ತುಂಬಾ, ಬರ್ಲಾ? ಅದಕ್ಕೆ ಲಕ್ಷ್ಮಿ ಅಕ್ಕ ಹೇಳ್ತಾರೆ, ಅದನ್ನ ಕೇಳ್ಬೇಕಾ ಭೂಮಿ, ಬಾ. ಯಾಕೆಂದ್ರೆ ಭೂಮಿಗೆ ಮನೆಯಲ್ಲಿ ಪಾಪ ಬಹಳ ಬೇಸರ ಆಗಿರುತ್ತೆ, ಸಂತೋಷನೂ ಕೂಡ ಆಗಿರುತ್ತೆ. ಅಜ್ಜಿ ಈ ಮನೆ ಸೊಸೆ, ನಿನ್ಗಿಂತ ನನಗ್ ಸೊಸೆ ಬೇಕಾ ಅಂತ ಹೇಳಿ ಅಪ್ಕೊಂಡಿರ್ತಾರೆ, ಅವಳನ್ನ ಬಹಳ ಇಷ್ಟಪಟ್ಟಿರ್ತಾರೆ. ಆ ಇಷ್ಟಪಟ್ಟಿರೋದನ್ನ ನೋಡಿ ಈ ಕಡೆ ದೇವಯಾನಿ ಏನೋ ರೂಮ್ ನಲ್ಲಿ ಅವಳು ಸೆಟ್ಟನ್ನ ಅವಳು ತೋಡ್ಕೊಳ್ತಾಳೆ. ಆ ಈ ಮುದುಕಿ ಹೋಗಿ ಹೋಗಿ ಈ ಭೂಮಿನ ಸೊಸೆ ಅಂತ ಒಪ್ಕೊಬಿಟ್ಲಲ್ಲ, ಇದ್ದಂತ ಒಂದು ಅವಕಾಶನೂ ಕೂಡ ತಪ್ಪೋಗ್ತಾ ಇದೆ. ಅಂಜುನ ಈ ಮನೆ ಸೊಸೆ ಮಾಡ್ಬೇಕು ಅಂತ ಎಷ್ಟು ಪ್ರಯತ್ನ ಪಡ್ತಾ ಇದ್ದೀನಿ, ಅವಳಾದ್ರೂ ನಮ್ ಕಡೆಗಿದ್ದಾಳೆ ಅಂತ ಅನ್ಕೊಂಡಿದ್ದೆ. ಬಿಡಲ್ಲ ಮಾತ್ರ, ಆ ಮುದುಕಿನ ಮಾತ್ರ ಬಿಡೋದಿಲ್ಲ. ಅದಕ್ಕೆ ಅಶ್ವಿನಿ ಹೇಳ್ತಾರೆ, calm down madam, calm down, ಯಾಕೆ ಸಮಾಧಾನ ತಂದ್ಕೊಳ್ಳಿ. ಅದಕ್ಕೆ ದೇವೇನ್ ಹೇಳ್ತಾರೆ, ಇಲ್ಲ ಆ ಮುದುಕಿನ ಮಾತ್ರ ಒಂದು ಗತಿ ಕಾಣಿಸ್ತೀನಿ, ಇವತ್ತು ರಾತ್ರಿಗೆ ದಿನ ಬಿಟ್ಬಿಟ್ಟು ಅವಳನ್ನ ಕೊಲೆ ಮಾಡ್ಬಿಟ್ಟೆ ಬರ್ತೀನಿ, ನೋಡ್ತಾ ಇರು. ಅದಕ್ಕೆ ಅಶ್ವಿನಿ ಹೇಳ್ತಾಳೆ, ಮೇಡಮ್ ಅಜ್ಜಿನ ಕೊಲೆ ಮಾಡೋದ್ರಿಂದ ಪರಿಹಾರ ಸಿಗೋಲ್ಲ, ಯಾಕೆ ಹಿಂಗೆ ಇಷ್ಟು ದುಡುಕ್ತಾ ಇದ್ದೀರಾ, ನೀವೇ ಹೇಳ್ತಾ ಇದ್ರಿ ಅಂಜುಗೆಲ್ಲ, ಆ ಅಜ್ಜಿ ಒಪ್ಕೊಳ್ಳಿ ಬಿಡ್ಲಿ, ಅಜಿತ್ನಂತೂ ಹೆಂಡತಿಯಾಗಿ ಸ್ವೀಕರಿಸಿದಾನೆ ಅಂತ, ಆಗಿದ್ದು ಕೂಡ ಯಾಕೆ ಇಷ್ಟೊಂದು ವರಿ ಮಾಡ್ತೀರಾ, ಸಮಾಧಾನ ತಂದ್ಕೊಳ್ಳಿ ಅಂತ ಅಂತಾರೆ. ಈ ಕಡೆ ರೂಮ್ ನಲ್ಲಿ ಭೂಮಿ, ಸಾಹೇಬ್ರೆ ಇಷ್ಟ ಆದ್ರೂ ನಮ್ಮ ಅಮ್ಮನ್ ಕರ್ಕೊ ಬಂದು ಖುಷಿ ಕೊಟ್ಟು ನನ್ಗೆ ಸಂತೋಷ, ನನಗೆ ಬಹಳ ಖುಷಿ ಆಗ್ತಾ ಇದೆ ಅಂದಿದ್ದಕ್ಕೆ ಅಜಿತ್, ಅವು ಪಡೆದು ಏನ್ ಮಾಡ್ತೀಯಾ, ಅಜ್ಜಿ ಸೊಸೆ ಅಂತ ಒಪ್ಕೊಬಿಟ್ರಲ್ಲ, ಏನ್ ಈ ಮನೆಗ್ ಪರ್ಮನೆಂಟ್ ಆಗಿ ಸೊಸೆಯಾಗಿ ಉಳ್ಕೋಬೇಕು ಅಂತ ಅನ್ಕೊಂಡಿದೀಯಾ, ನಾನ್ ಮಾತ್ರ ನಿನ್ನ ಸುಮ್ನೆ ಬಿಡೋದಿಲ್ಲ ನೋಡು, ಇದು ಕಾಂಟ್ರಾಕ್ಟ್ ಮದ್ವೆ, ನಾನು ನಿಮ್ಮ ಅಮ್ಮನ್ ಬಿಡಿಸ್ತೀನಿ ಅಂತ ಮಾತು ಕೊಟ್ಟು ನಿನ್ನ ಕರ್ಕೊ ಬಂದಿರೋದಷ್ಟೇ. ಅದಕ್ಕೆ ಅಜಿತ ಬಹಳ ಸಿಟ್ಟಾಗ್ತಾನೆ, ಇದು ಕಾಯ್ತಾ ಇದ್ದೆ ಅಲ್ವಾ ಅಜ್ಜಿ ಸೊಸೆ ಅಂತ ಒಪ್ಕೋಬೇಕು ಅಂತ ಹೇಳಿ, ನಾನು ಕೇವಲ ನಿನ್ನ ಒಪ್ಪಂದಕ್ಕಷ್ಟೇ ಕರ್ಕೊಂಡ್ ಬಂದಿರೋದು, ಅದು ನೆನ್ಪಿರ್ಲಿ ನಿನ್ಗೆ, ನಾನ್ ಆಮೇಲೆ ಸುಮ್ನೆ ಬಿಡೋದಿಲ್ಲ ನಿನ್ನ. ಅದಕ್ಕೆ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ಸಿಟ್ ಮಾಡ್ಕೊಬೇಡಿ, ಏನ್ ಮಾಡ್ಬೇಕು ಹೇಳಿ ಅದಕ್ಕೋಸ್ಕರ. ಅದಕ್ಕೆ ಅಜಿತ್ ಹೇಳ್ತಾನೆ, ನಂಗೆ ಅವೆಲ್ಲ ಗೊತ್ತಿಲ್ಲ, ನೀನು ಅಜ್ಜಿ ಊಟ ಹೊಡಿಬೇಕು, ನೀನು ಈ ಮನೆ ಸೊಸೆನೇ ಅಲ್ಲ ಅಂತ ಹೇಳ್ಬೇಕು, ಆ ರೀತಿನಲ್ಲಿ ನೀನ್ ಏನಾರ ಮಾಡ್ಬೇಕಷ್ಟೇ. ಅದಕ್ಕೆ ಭೂಮಿ ಹೇಳ್ತಾಳೆ, ಆಯ್ತು ಸಾಹೇಬ್ರೆ ನೀವ್ ಹೇಳ್ದಂಗೆ ಆಗ್ಲಿ ಅಂತ ಹೇಳಿ ಒಪ್ಕೊಳ್ತಾಳೆ. ತಿಂಡಿ ಮಾಡ್ತಾ ಇರ್ತಾಳೆ ಅಡ್ಗೆ ಮನೆಯಲ್ಲಿ. ಅಡ್ಗೆ ಮನೆ ತಿಂಡಿ ಮಾಡ್ತಾ ಇದ್ರೆ ಇವ್ನು ರೆಡಿಯಾಗಿ ಬಂದ್ಬಿಡ್ತಾನೆ. ಬಂದ್ಬಿಟ್ಟು ಗನ್ ಹಿಡ್ಕೊಂಡ್ ಬರ್ತಾನೆ. ಗನ್ ಹಿಡ್ಕೊಂಡು, ನೋಡು ನಾನ್ ಶೂಟ್ ಮಾಡ್ಬಿಡ್ತೀನಿ ಆಮೇಲೆ, ನೀನು ನಾನು ಹೇಳ್ದಾಗ ಕೇಳ್ಬೇಕು, ಅಡ್ಗೆ ಮನೆಯಲ್ಲಿ ತಿಂಡಿನ ಇವತ್ತು ಕೆಡಿಸ್ಬೇಕು ನೀನು, ಅದ್ ತಿಂದ್ಬಿಟ್ಟು ಥೂ ಎಂತ ತಿಂಡಿ ಮಾಡಿದೀಯಾ ನೀನು ಅಂತೇಳಿ ಉಗಿಬೇಕು ನಿನಗೆ ಸರಿಯಾಗಿ, ಅಂತ ಹೇಳಿ ಹೇಳ್ತಾನೆ. ಜೊತೆಗೆ ಭೂಮಿ ಹೇಳ್ತಾಳೆ, ನಾನೇ ಎಲ್ಲ ತಪ್ಪು ಮಾಡಿದೀನಿ ನಂಗೆ ಹೇಳ್ತೀರಲ್ಲ, ನೀವೆಲ್ಲ ಮುದ್ದಿಸ್ಕೊಂಡು ಇದ್ ಮಾಡ್ಕೊಂಡು ಎಲ್ಲ ನಾಟಕ ಮಾಡಿದ್ರೆ ನಿಮ್ದೇನು ತಪ್ಪಿಲ್ವಾ? ಅದಕ್ಕೆ ಅಜಿತ್ ಹೇಳ್ತಾನೆ, ನಂಗೆ ಅವೆಲ್ಲ ಗೊತ್ತಿಲ್ಲ, ನಾನು ಇದು ಒಪ್ಪಂದದ ಮದ್ವೆ ಅಷ್ಟೇ, ಏನು ಈ ಮನೆ ಸೊಸೆಯಾಗಿ ಪರ್ಮನೆಂಟ್ ಆಗಿ ಉಳ್ಕೊಬಿಡ್ಬೇಕು ಅಂತ ಕನ್ಸ್ ಕಾಣ್ತಾ ಇದೀಯಾ? ಅದು ಸಾಧ್ಯನೇ ಇಲ್ಲ ಈ ಜನ್ಮಕ್ಕೆ, ಗೊತ್ತಲ್ಲ, ನೀನು ನಾನು ಹೇಳ್ದಷ್ಟೇ ಕೇಳಬೇಕು, ತಿಂಡಿ ಮೊದ್ಲು ಕೆಟ್ಟೋಗ್ಬೇಕಷ್ಟೇ ಅಂತ ಹೇಳಿ ಮೆಣಸಿನ್ಕಾಯಿ ಎರಡು ಹೆಚ್ಚಾಗಿ ಹಾಕ್ತಾನೆ. ಭೂಮಿ ಎಷ್ಟು ಹೇಳ್ತಾಳೆ, ಬೇಡ ಸಾಹೇಬ್ರೆ ಹೇಳಿದ್ ಕೇಳಿ, ನನ್ ಬೇರೆ ಏನಾದ್ರು ಇಲ್ಲ, ನನಗವೆಲ್ಲ ಗೊತ್ತಿಲ್ಲ, ನೀನ್ ಕೆಡಿಸ್ಬೇಕು. ಅದಕ್ಕೆ ಭೂಮಿ ಇದ್ದವಳು ಕಿರ್ಚ್ಕೊಳ್ತಾಳೆ, ಹೋಗಿ ಸಾಹೇಬ್ರೆ ನೀವಿದ್ರೆ ಕೆಲ್ಸನೇ ಮಾಡೋಕ್ಕಾಗಲ್ಲ ಅಂತ ಹೇಳಿ. ಸಂಗೀತ ಇದ್ರಲ್ಲಿ ಅಜಿತ ಬೈಲ್ ಆಚೆಗೆ, ಅವಳು ಮಾಡ್ಲಿ ಅವಳು ತಿಂಡಿನ ಅಂತ ಅಂದ ತಕ್ಷಣ ಹಾಗೆ ಆಚೆಗೆ ಬರ್ತಾನೆ. ಪಾಪ ಅಷ್ಟೆಲ್ಲ ಹಾಕ್ಬಿಟ್ಟಿರ್ತಾರೆ. ತಿಂಡಿ ತಗೊಂಡ್ ಬಂದು ಭೂಮಿ ಅವಳಿಗೆ ಮನ್ಸಿಗೆ ಸಮಾಧಾನ ಇರೋದಿಲ್ಲ. ಹೇಳ್ತಾಳೆ ಅಜಿತನ್ ಜೊತೆ, ನಾನು ಯಾರಿಗೂ ಕೆಟ್ಟದನ್ನ ಬಯಸ್ತವಳಲ್ಲ, ಆಗಿರ್ಬೇಕಾದ್ರೆ ಎಷ್ಟು ಕೆಟ್ಟದ್ ಮಾಡಿಸ್ತಾ ಇದಾರೆ, ನಿಮಗೆ ಸ್ವಲ್ಪನಾದ್ರೂ ಪ್ರಜ್ಞೆ ಇಲ್ವಾ ಅಂತ ಹೇಳಿ. ಅದಕ್ಕೆ ಅಜಿತ್ ಹೇಳ್ತಾನೆ, ನಂಗೆ ಅವೆಲ್ಲ ಗೊತ್ತಿಲ್ಲ ಅಂತ ಹೇಳ್ತಾನೆ. ತಿಂಡಿ ತಗೋ ಬರ್ತಾಳೆ ಅವಲಕ್ಕಿನ ತಂದ್ಬಿಟ್ಟು ಅವಲಕ್ಕಿ ಚಿತ್ರಾನ್ನ ಬಿಡಿಸ್ತಾ, ಅಜ್ಜಿ ನೀವು ಮಾತ್ರ ಇದನ್ನ ತಿನ್ಬೇಡಿ, ಖಾರ ಆಗಿದೆ, ನಾನು ಬೇರೆ ಮಾಡ್ಕೊ ಬರ್ತೀನಿ. ಅದಕ್ಕೆ ಅಜಿತ್ ಹೇಳ್ತಾನೆ, ಇಲ್ಲ ಅಪ್ಪ ತಿನ್ನಿ, ಏನ್ ಘಾಟ್ ಆಗ್ತಾ ಇರ್ತದೆ ಮೆಣಸಿನ್ಕಾಯಿ ಘಾಟು ಒಬ್ಬೊಮ್ಮೆ ಕಡಿಮೆ ಮಾಡ್ಕೊಷ್ಟವನ ಅಂತ ಸಂಗೀತ ಮನೆಯವರೆಲ್ಲರೂ ಅಂದಿರ್ತಾರೆ. ಅದಕ್ಕೆ ಶ್ರವಣ ಸಾರಿ ರಾಮಣ್ಣ ಹೇಳ್ತಾರೆ, ಆ ಘಾಟ ಬೇಕಾರೆ ಅನ್ಕೊಂಡೆ ನಾನು, ಏನೋ ಎಡವಟ್ಟಾಗಿದೆ ಅಂತ ಹೇಳಿ. ಅದಕ್ಕೆ ಅಜಿತ್ ಹೇಳ್ತಾನೆ, ಇಲ್ಲ ಚೆನ್ನಾಗಿದೆ ತಿನ್ನಪ್ಪ, ನಾನು ತಿಂತಾ ಇದೀನಲ್ಲ ಅಂತ ಹೇಳಿ ಹೇಳ್ತಾನೆ. ಆದ್ರೂ ಭೂಮಿ ಅಜ್ಜಿನ ತಿನ್ಗೋಡ್ಸೋದಿಲ್ಲ. ಅಜ್ಜಿ ಇದ್ರ ಏನಿಲ್ಲ ಬಿಡಮ್ಮ ಒಂದಿನಕ್ಕಲ್ವಾ ಅಂತ ಹೇಳಿ ಎಲ್ಲ ತಿನ್ನೋಕ್ ಶುರು ಮಾಡ್ತಾರೆ. ಸಂಗೀತ, ಭೂಮಿ ಇದು ಡಿಫ್ರೆಂಟ್ ಆಗಿದೆ, ಖಾರ ಅನ್ನೋದು ಬಿಟ್ರೆ ತುಂಬಾ ಚೆನ್ನಾಗಿದೆ. ಅಜ್ಜಿನೂ ಹೇಳ್ತಾರೆ ತುಂಬಾ ಚೆನ್ನಾಗಿದೆ, ಎಲ್ ಮಾಡೋದ್ ಕಲ್ತೆ ಭೂಮಿ ಇಷ್ಟು ಚೆನ್ನಾಗಿ ಅಂತ ಹೇಳಿ. ಅದಕ್ಕಾಗ ಎಲ್ಲ ಖುಷಿ ಪಟ್ಕೊಂಡು ತಿಂತಾರೆ. ತಿಂದ ಮೇಲೆ ಅಜಿತ ಮತ್ತೆ ಕೆಡ್ಸಿ ಕೆಟ್ಟ ಹೆಸ್ರು ತಗೋಬೇಕು ಅಂತ ಮತ್ತೆ ಅವತಾರ ಮಾಡಿದೀಯಾ, ಬಿಡಲ್ಲ ಮಾತ್ರ ನಿನ್ನನ್ನ ಅಂತ ಹೇಳಿ ಮತ್ತೆ ಶುರು ಹಚ್ಕೊಳ್ತಾರೆ. ಏನಿಲ್ಲ, ನೀರ ಚೆಲ್ಬಿಟ್ಟು ಅಜ್ಜಿ ಬರೋ ಜಾಗದಲ್ಲಿ ಬೀಳ್ಸ್ಬಿಟ್ಟು ಭೂಮಿನೇ ಮಾಡಿದ್ಲು ಅಂತ ಹೇಳ್ಬೇಕು. ಅದೇನಕ್ಕೆ ಅಷ್ಟು ಕೆಟ್ಟ ಬುದ್ಧಿ ಬಂದಿದ್ಯೋ ಅಜಿತನಿಗೆ. ಅಷ್ಟರಲ್ಲಿ ಭೂಮಿಗೆ ಬೇಸರ ಆಗಿ ಬೇಸರ ಕಳ್ಕೊ ಬರೋಣ ಅಂತ ಹೇಳಿ ಲಕ್ಷ್ಮಿ ಫೋನ್ ಮಾಡಿ, ಲಕ್ಷ್ಮಿ ಅವತ್ತು ಬಂದಿದ್ದಾಳ, ಅವ್ರು ಇದಾರ, ಯಾಕೋ ನೋಡ್ಬೇಕು ಬರ್ಬೇಕು ಅಂತ ಅನ್ನಿಸ್ತಾ ಇದೆ. ಅದಕ್ಕೆ ಲಕ್ಷ್ಮಿ ಕೇಳ್ತಾರೆ, ಅದನ್ನೆಲ್ಲ ಕೇಳ್ಬೇಕಾ ಭೂಮಿ, ಇದಾರೆ ಬಾ ಕವಿತಕ್ಕ ಅಂತ ಹೇಳಿ ಭೂಮಿ ಖುಷಿ ಖುಷಿಯಾಗಿ ಫೋನ್ ಮಾಡಿ ಅಲ್ಲಿ, ಯಾಕೆಂದ್ರೆ ತಾಯಿ ಅಲ್ವಾ, ತಾಯಿ ಕರುಳು ಕರಿತಾ ಇದೆ ಅವಳಿಗೆ, ಹಾಗಾಗಿ ಆ ತಾಯಿನ ನೋಡಕ್ಕೋಸ್ಕರ ಓಡೋಡಿ ಹೋಗ್ತಾಳೆ ಭೂಮಿ ಲಕ್ಷ್ಮಿ ಅಕ್ಕನ ಮನೆಗೆ. ಅಮ್ಮ ಮಗಳ ಮುಖಾಮುಖಿ ಆಗ್ತಾ ಇದೆ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.